ನಮ್ಮ ಪಕ್ಷಕ್ಕೆ ನ್ಯಾಯ ಸಿಗಬೇಕು, ಸರ್ಕಾರಕ್ಕೆ ನ್ಯಾಯ ಸಿಗಬೇಕು, ಸಿಎಂ ಸಿದ್ದರಾಮಯ್ಯ ಅವರಿಗೆ ನ್ಯಾಯ ಸಿಗಬೇಕು ಎಂದು ಶಾಸಕರಾದ ಆಶಿಫ್ ರಾಜು ಶೇಠ್ ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕರ್ನಾಟಕ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ್ದನ್ನ ಖಂಡಿಸಿ ಇಂದು ಬೆಳಗಾವಿ ಜಿಲ್ಲಾ ಗ್ರಾಮೀಣ ಹಾಗೂ ನಗರ ಕಾಂಗ್ರೆಸ್ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಮತ್ತು ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಆಶಿಫ್ ರಾಜು ಶೇಠ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಕಾಂಗ್ರೆಸ್ ಭವನದಿಂದ ಪ್ರತಿಭಟನೆ ಪ್ರಾರಂಭಗೊಂಡು ಸಂಗೊಳ್ಳಿ ರಾಯಣ್ಣ ವೃತ್ತ, ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ನಡೆದುಕೊಂಡು ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಆಶಿಫ್ ರಾಜು ಶೇಠ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಬಿಜೆಪಿ ಕಚೇರಿಯಿಂದ ಏನು ಆದೇಶ ಬರುತ್ತದೆ, ಆದೇಶವನ್ನ ರಾಜ್ಯಪಾಲರು ಜಾರಿ ಮಾಡುತ್ತಾ ಇದ್ದಾರೆ. ರಾಜ್ಯಪಾಲರು ಸಂವಿಧಾನದ ಮುಖ್ಯಸ್ಥರು, ಪಕ್ಷಪಾತ ಹಾಗೂ ನ್ಯಾಯ ಸಮಿತಿಯಾಗಿ ಇರಬೇಕು. ಅವರು ಅದನ್ನ ಮಾಡುತ್ತಾ ಇಲ್ಲ. ರಾಷ್ಟ್ರಪತಿಗಳು ಕರ್ನಾಟಕದ ರಾಜ್ಯಪಾಲರನ್ನ ಕೂಡಲೇ ಬದಲಾಯಿಸಬೇಕು. ಭಾರತೀಯ ಜನತಾ ಪಕ್ಷ ಕಳೆದ ಆರು ತಿಂಗಳಿನಿಂದ ಕರ್ನಾಟಕದ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನ ಅಸ್ಥಿರಗೊಳಿಸುವ ಪ್ರಯತ್ನದಲ್ಲಿದೆ. ಆದರೆ ಕರ್ನಾಟಕದ ಜನತೆ ನಮಗೆ ಒಂದು ನೂರ ಮೂವತ್ತಾರು ಶಾಸಕರನ್ನ ನೀಡಿ ಸರ್ಕಾರ ನಡೆಸಲು ಆಶೀರ್ವಾದ ಮಾಡಿದ್ದಾರೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಒಂದು ನೂರ ಮೂವತ್ತಾರು ಶಾಸಕರು, ಸಚಿವರುಗಳು ಜೊತೆಗಿದ್ದೇವೆ ಎಂದು ವಿರೋಧಿಗಳಿಗೆ ಮಾತಿನಿಂದಲೇ ಕುಟುಕಿದ್ರು. ನಿಮ್ಮ ಮೂಲಕ ರಾಜ್ಯಪಾಲರಿಗೆ ನಾನು ತಿಳಿ ಹೇಳುತ್ತೇನೆ, ಕೂಡಲೇ ಪ್ರಾಸಿಕ್ಯೂಷನ್ ವಾಪಸ್ ಪಡೆಯಬೇಕು, ನಮ್ಮ ಪಕ್ಷಕ್ಕೆ ನ್ಯಾಯ ನೀಡಬೇಕು, ನಮ್ಮ ಸರ್ಕಾರಕ್ಕೆ ನ್ಯಾಯ ನೀಡಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನ್ಯಾಯ ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಆಶಿಫ್ ರಾಜು ಶೇಠ್, ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ ಹಟ್ಟಿಹೊಳಿ, ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆದ ಪ್ರದೀಪ್ ಎಂಜಿ, ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಮೃಣಾಲ್ ಹೆಬ್ಬಾಳ್ಕರ್, ಕಾಂಗ್ರೆಸ್ ಪಕ್ಷದ ವಿವಿಧ ಪದಾಧಿಕಾರಿಗಳು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.
ಇವತ್ತು ರಾಜ್ಯಪಾಲ್ ತಾವರ್ಚಂದ್ ಗೆಹ್ಲೋಟ್ ಅವರು ಸಿದ್ದರಾಮಯ್ಯ ಸಾಹೇಬ್ರ ಅಗೇನ್ಸ್ಟ್ ಒಂದು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದು ಟೋಟಲಿ ಫಾಲ್ಸ್ ಇದೆ, ಅಥವಾ ನಾವು ಖಂಡಿಸ್ತೀವಿ.
ಥಾವರ್ಚಂದ್ ಗೆಹ್ಲೋಟ್ ಸಾಹೇಬರು ರಾಜ್ಯಪಾಲ ಅವರು ಒಂದು ಬಿ ಜೆ ಪಿ ಏಜೆಂಟ್ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಕಚೇರಿದಿಂದ ಏನು ಬರ್ತೈತೆ ಅದೇ ಹೇಳಕತ್ತಾರ ಅವರು. ಇವತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕ ಸಮಿತಿಯಿಂದ ನಮ್ಮದು ಎಮ್ ಎಲ್ ಸಿ ಚನ್ನರಾಜ್ ಸಾಹೇಬರು, ನಮ್ಮ ಮೃಣಾಲ್ ಹೆಬ್ಬಾಳ್ಕರ್ ಅವರು ಮತ್ತೆಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ನಾವು ಕೂಡಿದ್ದೇವೆ ಇಲ್ಲಿ. ನಮ್ಮದು ಒಂದೇ ವಿನಂತಿ ಇದೆ ರಾಷ್ಟ್ರಪತಿಗೆ, ಇಂಥ ರಾಜ್ಯಪಾಲ್ಗೆ ನಮ್ಮ ರಾಜ್ಯದಿಂದ ತೆಗಿಬೇಕು ಮತ್ತು ಒಂದು ಬೇರೆ ರಾಜ್ಯಪಾಲ್ ಏನು ಕಾನ್ಸ್ಟಿಟ್ಯೂಷನಲ್ ಹೆಡ್ ಇರ್ತಾವೆ ಅವ್ರು ಒಂದು ಫೇರ್ ಇರಬೇಕು, ಯಾವ್ದು ಪಾರ್ಟಿದು ಇರಬಾರ್ದು, ಅಂಥ ಒಂದು ರಾಜ್ಯಪಾಲ್ ಕೊಡಬೇಕು. ಮತ್ತೇನು ಅನುಮತಿ ಏನು ಕೊಟ್ಟಿದ್ದಾರೋ ಅದು ವಿಡ್ರಾ ಮಾಡಬೇಕು. ನಾವು ನೋಡ್ತಾ ಇದ್ದೇವೆ ಆರು ತಿಂಗಳದಿಂದ ಬಿ ಜೆ ಪಿ ಕೇಂದ್ರೀಯ ಸರ್ಕಾರ ಮತ್ತು ಬಿ ಜೆ ಪಿ ನಾಯಕರು ಅವರು ನಮ್ಮ ಸರ್ಕಾರ ಒಂದೂರ ಮೂವತ್ತಾರು ಶಾಸಕರು ನಾವು ಇದ್ದೇವೆ, ಅದು ಡಿಸ್ಟರ್ಬ್ ಮಾಡಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಮಾಡ್ಲಕತ್ತಾರು. ಪ್ರತಿದಿನ ಒಂದು ಹೊಸದೇನು ತೊಗೊಂಡು ಬರ್ತಾರೋ, ಏನೂ ಆಗಲಿಲ್ಲ ಅಂದ್ರೆ ಅವ್ರಿದ್ದು ರಾಜ್ಯಪಾಲ್ಗೆ ಮುಂದೆ ಮಾಡಿದ್ದಾರೆ. ನಮ್ಮದು ರಾಷ್ಟ್ರಪತಿಗೆ ಇನ್ನೊಂದು ಸರ್ತಿ ನಾನು ವಿನಂತಿ ಮಾಡ್ತೇನೆ, ಇದು ರಾಜ್ಯಪಾಲ್ಗೆ ಇಲ್ಲಿಂದ ಕಳಿಸ್ಕೊಡ್ಬೇಕು ಮತ್ತು ನಮ್ಮ ಪಾರ್ಟಿಗೆ ನ್ಯಾಯ ಸಿಗಬೇಕು, ನಮ್ಮ ಸರ್ಕಾರಕ್ಕೆ ನ್ಯಾಯ ಸಿಗಬೇಕು, ಸಿದ್ದರಾಮಯ್ಯ ಸಾಹೇಬ್ರಿಗೆ ನ್ಯಾಯ ಸಿಗಬೇಕು. ನಾವು ಎಲ್ಲರೂ, ಎಲ್ಲ ಸಚಿವರು, ಎಲ್ಲ ಶಾಸಕರು ಮತ್ತು ಟೋಟಲ್ ಪಾರ್ಟಿ, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬ್ಗೆ ಹಿಡ್ಕೊಂಡು ನಾವು ಎಲ್ಲರೂ ಒಕ್ಕಟ್ಟಿದ್ದೇವೆ. ನಾವು ಸಿದ್ದರಾಮಯ್ಯ ಸಾಹೇಬ್ ಜೊತೆ ಇದ್ದೇವೆ. ಮತ್ತು ಇವ್ರು ಏನು ಮಾಡಲಿ, ನಮಗೆ ಬ್ರೇಕ್ ಮಾಡಲಿಕ್ಕೆ ಎಷ್ಟು ಪ್ರಯತ್ನ ಮಾಡಲಿ ಅದು ಸಾಧ್ಯ ಇಲ್ಲ. ಮತ್ತು ಇಲ್ಲಿಂದು ಬೇಗ ಇವತ್ತೇ ತಾವರ್ಚಂದ್ ಗೆಹ್ಲೋತ್ಗೂ ಇಲ್ಲಿಂದ ಕಳಿಸ್ಕೊಡ್ಬೇಕು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬಿಜೆಪಿ, ಬಿಜೆಪಿ ಜಯವಾಗ್ಲಿ, ಜಯವಾಗ್ಲಿ. ಇವತ್ತು ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಬಿ ಜೆ ಪಿಯವರ ಒಂದು ವಾಮ ಮಾರ್ಗದಿಂದ ಏನೊಂದು ರಾಜ್ಯ ಕಂಡ ಅಪರೂಪದ ನಾಯಕ, ದೀನದಲಿತರ ಉದ್ಧಾರಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಈ ಮೂಡ ಹಗರಣದಲ್ಲಿ ಪ್ರಾಸಿಕ್ಯೂಷನನ್ನು ಮಾಡಲಿಕ್ಕೆ ಅನುಮತಿಯನ್ನು ಏನು ಕೊಟ್ಟಿದ್ದಾರೆ ರಾಜ್ಯಪಾಲರು, ಅದನ್ನು ಇವತ್ತು ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ತೀವ್ರವಾಗಿ ಖಂಡಿಸಿ ನಮ್ಮ ನಗರ ಶಾಸಕರನ್ನು ಒಳಗೊಂಡು ಮೃಣಾಲ್ ಹೆಬ್ಬಾಳ್ಕರ್ ಇರ್ಬೋದು, ಇನ್ನಿತರ ಎಲ್ಲ ನಾಯಕರನ್ನು ಒಳಗೊಂಡು ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಹಾಗೂ ರಾಜ್ಯದ ಬಿ ಜೆ ಪಿ ನಾಯಕರಿಗೆ ನಾವು ಹೇಳಲಿಕ್ಕೆ ಬಯಸ್ತೇವೆ, ಒಂದು ಚುನಾಯಿತ ಸರ್ಕಾರವನ್ನು ಒಂದು ವಾಮ ಮಾರ್ಗದಿಂದ ನೀವು ಏನು ಡಿಸ್ಟರ್ಬ್ ಮಾಡಲಿಕ್ಕೆ ಹೊರಟಿದ್ದೀರಾ, ರಾಜ್ಯದ ಜನತೆ ನಿಮ್ಮನ್ನು ಯಾವತ್ತೂ ಕ್ಷಮಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಪಕ್ಷದ ನೂರ ಮೂವತ್ತಾರು ಶಾಸಕರು ಕೂಡ ಒಗ್ಗಟ್ಟಿನಿಂದ ಇದ್ದೀವಿ. ಎಲ್ಲರೂ ಕೂಡ ನಮ್ಮ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ನಾವೆಲ್ಲ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ, ಭಾರತ ದೇಶದ ರಾಷ್ಟ್ರಪತಿಗಳು ಮಧ್ಯಸ್ಥಿಕೆ ವಹಿಸಿ ಕರ್ನಾಟಕದ ರಾಜ್ಯಪಾಲರನ್ನು ಕೂಡಲೇ ಅವರು ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಥವಾ ಇಲ್ಲಿಂದ ವಜಾ ಮಾಡಬೇಕಂತ ನಾವು ರಾಷ್ಟ್ರಪತಿಯಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ. ಅದೇ ರೀತಿ ಈ ಮೂಡ ಹಗರಣ ಅಂತ ಏನು ಬಿ ಜೆ ಪಿಯವರು ಕರೀತಾ ಇದ್ದಾರೆ, ಇದು ಅವ್ರದ್ದೇ ಸರ್ಕಾರ, ಅವ್ರದ್ದೇ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಒಂದು ಘಟನೆ. ಈಗಾಗಲೇ ಸವಿಸ್ತಾರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ಸಾಕಷ್ಟು ಸಂದರ್ಭದಲ್ಲಿ ಸ್ಪಷ್ಟೀಕರಣ ನೀಡಿದರೂ ಕೂಡ ವಾಮ ಮಾರ್ಗದಿಂದ ಚುನಾಯಿತ ಸರ್ಕಾರವನ್ನು ಒಂದು ಜನರ ಆಶೀರ್ವಾದದ ವಿರುದ್ಧ ಇವತ್ತು ವಾಮ ಮಾರ್ಗದಿಂದ ಅದನ್ನು ಏನು ಕೆಡವಲಿಕ್ಕೆ ಹೊರಟಿದ್ದಾರೆ ಬಿ ಜೆ ಪಿಯವರು. ಇದಕ್ಕೆ ರಾಜ್ಯದ ಜನತೆ ತಕ್ಕ ಪಾಠ ಅವರಿಗೆ ಮುಂಬರುವಂಥ ದಿನದಲ್ಲಿ ಕಲಿಸ್ತಾರೆ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಈ ಒಂದು ಹೇಯ ಕೃತ್ಯವನ್ನು ಖಂಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.